ಬಸ್ಸಿನಲ್ಲಿ ಕುಸಿದು ಬಿದ್ದ ಮಹಿಳೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ ಬಸ್ನ ಚಾಲಕ ಸವಾದ್ ಮತ್ತು ನಿರ್ವಾಹಕ ಯಾಕೂಬ್ ಅವರನ್ನ ಕುತ್ತೂರು ಕುತ್ತಾರು ಜ್ಯೂಸ್ ಸಂಸ್ಥೆಯಲ್ಲಿ ಮಹಿಳೆಯ ಸಂಬಂಧಿಕರು ಸನ್ಮಾನಿಸಿದರು. ತೊಕ್ಕೊಟ್ಟು ನಿವಾಸಿ ರೇವತಿ ಎಂಬುವರು ಬಾಕ್ರಬೈಲ್ನ ತರವಾಡು ಮನೆಯಲ್ಲಿ ನಡೆದಿದ್ದ ಪೂಜೆಗೆ ತೆರಳಿದರು. ಅಲ್ಲಿಂದ ಮತ್ತೆ ತೊಕ್ಕೊಟ್ಟು ಕಡೆಗೆ ವಾಪಸ್ಸಾಗುವ ಸಂದರ್ಭ ವಿಟ್ಲದಿಂದ ಮಂಗಳೂರು ಬರುತ್ತಿದ್ದ ಮರ್ಸಿ ಟ್ರಾವೆಲ್ಸ್ ಬಸ್ಸನ್ನು ಏರಿದ್ದಾರೆ. ಬಸ್ ಮುಡಿಪು ತಲುಪುತ್ತಿದ್ದಂತೆ ರೇವತಿ ಪ್ರಜ್ಞೆ ತಪ್ಪಿ ಬಸ್ಸಿನ ಸೀಟ್ನಲ್ಲಿ ಅಸ್ವಸ್ಥರಾಗಿ ಬಿದ್ದಿದ್ದಾರೆ. ತಕ್ಷಣ ತಡಮಾಡದ ಚಾಲಕ ಸವಾದ್, ನಿರ್ವಾಹಕ ಯಾಕೂಬ್ ಜೊತೆಗೂಡಿ ನೇರ ನಾಟೆಕಲ್ ಆಸ್ಪತ್ರೆಗೆ ಕರೆತಂದು ಶುಶ್ರೂಷೆ ನೀಡಲು ಸಹಕರಿಸಿದ್ದಾರೆ. ಎಂದು ರೇವತಿ ಅವರು ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುತ್ತಿದ್ದು, ಅವರನ್ನು ಕರೆದೊಯ್ಯಲು ಸಹೋದರ ನಿವೃತ್ತ ಯೋಧ ಭಾಸ್ಕರ್ ಶೆಟ್ಟಿ ಹಾಗೂ ಸಹೋದರ ಬ್ಯಾಂಕ್ ನಿವೃತ್ತ ಉದ್ಯೋಗಿ ರಘುನಾಥ್ ಶೆಟ್ಟಿ ಎಂಬುವರು ಬಂದಿದ್ದರು. ಇದೇ ಸಂದರ್ಭದಲ್ಲಿ ರೇವತಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ ಬಸ್ ಸಿಬ್ಬಂದಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಯೆನೆಪೋಯ ಆಸ್ಪತ್ರೆ ಸಮೀಪ the juice ಸಂಸ್ಥೆಯ ಬಳಿ ಮಂಗಳೂರು ತೆರಳುತ್ತಿದ್ದ ಮರ್ಸಿ ಬಸ್ಸನ್ನು ನಿಲ್ಲಿಸಿ ಇಬ್ಬರು ಸಿಬ್ಬಂದಿಗೆ ಗೌರವ ಸಲ್ಲಿಸಿದರು.
ಹೇಳಿ ಸರ್, ಏನಾಯ್ತು?
ಸರ್, ಮೊನ್ನೆ ನಮ್ಮ ಅಕ್ಕ ನಮ್ಮ ಮನೆಯಿಂದ, ಅಂದರೆ ನಮ್ಮ ತರವಾಡ್ ಮನೆಯಿಂದ ಇಲ್ಲಿಗೆ ಅವರ ಮನೆಗೆ ಬರ್ತಾ ಇದ್ರು. ಬಂದು ಕೂಡ್ ರಸ್ತೆ ಅಂತ ಹೇಳೋಲ್ಲಿ ಬಸ್ ಇಟ್ಕೊಂಡಿದ್ರು. ಅಲ್ಲಿಂದ ಬರುವಾಗ ಈ ಮುಡಿಪು ಮುಟ್ಟ ಅವರಿಗೆ ಗೊತ್ತಿತ್ತಂತೆ ಅಲ್ಲಿ ಬರೋ ತನಕ. ಅವರ ಅದ ನಂತರ ಅವರಿಗೆ ಇದು ಸೆನ್ಸ್ಲೆಸ್ ಆದರು. ಸೊ ಅದ ನಂತರ ಅವರಿಗೆ ಜ್ಞಾಪಕ ಬಂದದ್ದು, ಇವರು ನಮ್ಮ ಡ್ರೈವರ್ಗಳು ಮತ್ತು ಕಂಡಕ್ಟರ್ ಎಲ್ಲ ಗಾಡಿ ಸೀದಾ ಒಳಗೆ ಕರ್ಕೊಂಡ್ಬಂದು ಅಲ್ಲಿ ಟ್ರೀಟ್ಮೆಂಟಿಗೆ ಆರ್ಡರ್ ಕೊಡುವಾಗ ನಂಗೆ ಫೋನ್ ಬಂತು. ಫಸ್ಟ್ ನನ್ನ ನಂಬರ್ ಇತ್ತು ಅಂತ ಕಾಣುತ್ತೆ. ನನಗೆ ಫೋನ್ ಮಾಡುವಾಗ ನನಗೆ ಶಾಕ್ ಆಯ್ತು, ಏನಪ್ಪ ರೇವತಿ, ಹೌದು, ಏನು ವಿಷಯ, ಹಿಂಗೆ ಹಿಂಗೆ ಇಮಿಡಿಯೇಟ್ ಬನ್ನಿ, ಇದು ಹಿಂಗೆ ಹಿಂಗೆ ಟ್ರೀಟ್ಮೆಂಟ್ ಆಗಬೇಕು, ಅವರನ್ನು ಡ್ರೈವರ್ಗಳು ಬಿಟ್ಟು ಹೋಗಿದ್ದಾರೆ, ಬಸ್ನವರು ಬಿಟ್ಟು ಹೋಗಿದ್ದಾರೆ ಅಂತೇಳಿ. ಸೊ ನಾನು ಇಮಿಡಿಯೇಟ್ ಮಾವನಿಗೆ ಫೋನ್ ಮಾಡಿದೆ. ಇವರು ರಿಟೈರ್ಡ್ ನಮ್ಮ indian ಬ್ಯಾಂಕ್ ಜನರಲ್ ಮ್ಯಾನೇಜರ್.